ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ನಿಮಗೆಲ್ಲ ಥಂಬ್ನೇಲೆ ನೋಡಿದ್ದೀನಿ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋ ಮನಿ saving tips ಬಗ್ಗೆ ಮಾತಾಡೋಣ. ಇದನ್ನು ನಾನು ಹೇಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಎಷ್ಟೋ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ನಾನು ಮನೆಯಲ್ಲೇ ಇರ್ತೀನಿ, ನನ್ನ ಹತ್ರ ಸೇವ್ ಮಾಡೋದಕ್ಕಾಗಲ್ಲ ದುಡ್ಡನ್ನು ಅನ್ನೋ ಕೊರಗು ಯಾವಾಗಲೂ ಕಾಡ್ತಾ ಇರುತ್ತೆ. ಆದರೆ ಹೇಗೆ ದುಡ್ಡನ್ನು ಸೇವ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಕ್ವಶನ್ ಮಾರ್ಕ್ ಆಗಿರುತ್ತೆ. ಇವತ್ತು ನಾನು ನಿಮ್ಗೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಇವು ತುಂಬ ಸಿಂಪಲಾಗಿರೋ ಅಭ್ಯಾಸಗಳು, ಎವ್ರಿಡೇ ಫಾಲೋ ಮಾಡುವಂಥ ಅಭ್ಯಾಸಗಳು. ಆದರೆ ಇದರಿಂದ ಮನಿ ಸೇವಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಟಿಪ್ಸ್ ನಂಬರ್ ಒನ್, ನಾನು ಮೊದಲು ಯಾವುದೇ ಯೋಜನೆ ಇಲ್ಲದೆ ಹಣ ಖರ್ಚು ಮಾಡಲ್ಲ. ಅದನ್ನು ನೀವು ಸ್ಟಾರ್ಟ್ ಮಾಡಿ. ಅಂದರೆ ಯಾವುದೇ ಬಜೆಟ್ ಪ್ಲ್ಯಾನ್ ಇಲ್ಲದೇ ಮನೆ ದುಡ್ಡು ಖಾಲಿ ಮಾಡೋದು. ಬಜೆಟ್ ಪ್ಲ್ಯಾನ್ ಇಲ್ಲದೇ ದುಡ್ಡು ಖಾಲಿ ಮಾಡಿದ್ರೆ ತಿಂಗಳದ ಕೊನೆಯಲ್ಲಿ ಕೈನಲ್ಲಿ ದುಡ್ಡು ಇರಲ್ಲ, ಆ ದುಡ್ಡು ಎಲ್ಲಿ ಹೋಯಿತು ಅಂತಲೂ ಗೊತ್ತಾಗಲ್ಲ. ಅದಕ್ಕೆ ಬಜೆಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಬಜೆಟ್ಗೆ ಅಂತಲೇ ಒಂದು ಬುಕ್ನ ಇಟ್ಕೊಳ್ಳಿ. ತಿಂಗಳ ಆರಂಭದಲ್ಲೇ ಬಜೆಟ್ ಪ್ಲ್ಯಾನ್ ಮಾಡಿ. ಮೊದಲನೇದು, ಕಿಚನ್ನಲ್ಲಿ ಗ್ರೋಸ್ರಿ ಗ್ರೋಸ್ರಿ ನೀವು ತೊಗೊಂಬರಲೇಬೇಕು, ಮಕ್ಳ ಸ್ಕೂಲ್ ಫೀಸ್ ಮಾಡಲೇಬೇಕು, ವಾಟರ್ ಎಲೆಕ್ಟ್ರಿಸಿಟಿ, ನಿಮ್ಮದು ಮನೆ ಬಾಡಿಗೆ ಎಲ್ಲನೂ ಯಾವ್ಯಾವುದು ಮೇನ್ ಥಿಂಗ್ಸ್ ಇದೆಯೋ ಎಲ್ಲನೂ ಆ ಬುಕ್ಕಲ್ಲಿ ಬರೀರಿ. ಪ್ಲ್ಯಾನ್ ಇದ್ದರೆ ನಿಮ್ಮ ಹಣ ನಿಮ್ಮ ಕೈನಲ್ಲೇ ಇರುತ್ತೆ. ಟಿಪ್ ನಂಬರ್ ಟು, ಗ್ರೋಸ್ರಿನ ತರಬೇಕಾದ್ರೆ ಸುಮ್ಮನೆ ಹೋಗಿ ತೊಗೊಂಬರಬೇಡಿ. ಅದನ್ನು ಒಂದು ಲೀಸ್ಟ್ ಮಾಡಿ. ಮನೇಲಿ ಯಾವುದಿದೆ ಯಾವುದಿಲ್ಲ ಅಂತ ನಿಮ್ಮ ಮನೆಯಲ್ಲಿ ಅಡುಗೆ ಮನೇನ ಚೆಕ್ ಮಾಡಿ. ಎಲ್ಲ ಬಾಕ್ಸ್ಗಳನ್ನು ಚೆಕ್ ಮಾಡಿದ ನಂತರ ಯಾವ್ದು ನೆಸೆಸರಿ, ಯಾವ್ದು ಅನ್ನೆಸೆಸರಿ, ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನು ಫಸ್ಟು ಲೀಸ್ಟ್ ಮಾಡಿ. ಯಾಕಂದರೆ ಅಡುಗೆ ಮನೆಯಲ್ಲಿ ಯಾವುದೋ ಒಂದು ಐಟಮ್ಮು ನಮ್ಮ ಕಣ್ಣಿಗೆ ಕಾಣದೇ ಇರೋ ಥರ ಹಿಂದ್ಗಡೆ ಉಳಿದುಬಿಡುತ್ತೆ. ಅದು ಹಾಳ ಹಂಗೆ ಹಾಗೆ ಹಾಳಾಗಿ ವೇಸ್ಟ್ ಆಗೋಗ್ಬಿಡುತ್ತೆ. ಆ ತಿಂಗಳಿಗೆ ಎಷ್ಟು ವೆಜಿಟೇಬಲ್ ಅಥವಾ ಎಷ್ಟು ಗ್ರೋಸರಿ, ಎಷ್ಟು ಐಟಮ್ಸ್ ಬೇಕೋ ಅಷ್ಟನ್ನು ಮಾತ್ರ ಖರೀದಿ ಮಾಡಿ. ತರಕಾರಿ ಬೇಕು ಅಂದರೆ ಮಾಲ್ಗೆ ಹೋಗಬೇಡಿ, ಸೈಡಲ್ಲಿರೋ ಸಣ್ಣ ಸಣ್ಣ ಅಂಗಡಿಗೆ ಹೋಗಿ ತಗೊಳ್ಳಿ. ಅವ್ರಿಗೂ ವ್ಯಾಪಾರ ಆಗುತ್ತೆ, ನಿಮಗೂ ನಾಲ್ಕು ಕಾಸು ಜೇಬಲ್ಲಿ ಉಳಿಯುತ್ತೆ. ಮಂತ್ಲಿ ಗ್ರೋಸರಿನೂ ಅಷ್ಟೇ, ಮಾಲ್ಗೆ ಹೋಗೋದಕ್ಕಿಂತ ಸಣ್ಣ ಪುಟ್ಟ ಅಂಗಡಿನಲ್ಲಿ ತಗೊಳ್ಳೋದ್ರೇ ವಾಸಿ. ಯಾಕಂದರೆ ಮಾಲ್ಗೆ ಹೋದ ತಕ್ಷಣ ನಾವು ಬೇಕಾಗಿರೋದಕ್ಕಿಂತ ಬೇಡದೇ ಇರೋದನ್ನು ಮನೆಗೆ ತೊಗೊಂಬರೋದೇ ಜಾಸ್ತಿ.
ಇದರಿಂದ ಪ್ರತಿ ತಿಂಗಳು ತುಂಬ ಹಣ ಉಳಿಸ್ಬೋದು. ಕಣ್ಣಿಗೆ ಕಾಣೋ ಥರ ತುಂಬ ಹಣ ಉಳಿಯುತ್ತೆ. ನಂಬರ್ three, ಫುಡ್ನ ವೇಸ್ಟ್ ಮಾಡಬೇಡಿ.
Tip number
ಎಷ್ಟು ಬೇಕೋ ಅಷ್ಟೇ ಅಡುಗೆ ಮಾಡಿ. ಏನಾದರೂ ಫುಡ್ ಹೆಚ್ಚಾದರೆ ಅದನ್ನು ಸರಿಯಾಗಿ ಸ್ಟೋರ್ ಮಾಡಿ, ನೆಕ್ಸ್ಟ್ ಊಟಕ್ಕೆ ಅದನ್ನು ಬಿಸಿ ಮಾಡಿ ತಿನ್ನಿ. ಇದರಿಂದ ಹಣನೂ ಉಳಿಯುತ್ತೆ, ಆಹಾರಕ್ಕೂ ರೆಸ್ಪೆಕ್ಟ್ ಕೊಟ್ಟ ಹಂಗಾಗತ್ತೆ. ಇನ್ನು ತುಂಬ ಜನಕ್ಕೆ ಮನೇಲಿ ಅಡುಗೆ ಮಾಡೋದು ಬೇಜಾರು ಅಂತ ಅನಿಸುತ್ತೆ.
tip number four.
ಯಾವಾಗಲೂ ಹೊರಗಡೆ ಊಟ ಮಾಡೋಣ ಅಂತಲೇ ಅನಿಸುತ್ತೆ. ಇದರಿಂದ ತುಂಬ ದುಡ್ಡು ವೇಸ್ಟ್ ಆಗುತ್ತೆ. ಹೊರಗಡೆ ಊಟ ಮಾಡೋದನ್ನು ಕಡಿಮೆ ಮಾಡಿ, ಆದಷ್ಟು ಹೆಲ್ತಿಯಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿ ಊಟ ಮಾಡಿ. ಇದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಜೇಬ್ಗೂ ಒಳ್ಳೆಯದು. ಸಿಂಪಲ್ ಆ್ಯಂಡ್ ಹೆಲ್ತಿ ಫುಡ್ ಯಾವಾಗಲೂ ಬೆಸ್ಟ್.
Tip number five.
Current ಮತ್ತು ಗ್ಯಾಸ್ ಉಳಿಸೋದು. ಚಿಕ್ಕ ಚಿಕ್ಕ ಅಭ್ಯಾಸನೇ ದೊಡ್ಡ ಬದಲಾವಣೆ ತರುತ್ತವೆ ಅಲ್ವಾ? ಯಾರೂ ಇಲ್ಲದೆ ಇರುವಾಗಲೂ ರೂಮಿನ ಲೈಟ್ ಆನ್ ಮಾಡೋದು ಅಥವಾ ಫ್ಯಾನ್, ಎ ಸಿನ ಆಫ್ ಮಾಡದೇ ಇರೋದು, ಇದನ್ನು ಸ್ಟಾಪ್ ಮಾಡಿ. ಡೇ ಟೈಮ್ನಲ್ಲಿ ಡೋರ್ ಓಪನ್ ಇಡಿ, ಇಲ್ಲ ವಿಂಡೋ ಓಪನ್ ಇಡಿ. ಹೊರಗಡೆ ಫ್ರೆಶ್ ಏರು ಸಿಗುತ್ತೆ, ಒಳ್ಳೆ
ಒಳ್ಳೆ ಬೆಳಕು ಬರುತ್ತೆ.
ಇದರಿಂದ ಎಲೆಕ್ಟ್ರಿಸಿಟಿ ಬಿಲ್ಲು ಕಡಿಮೆ ಬರುತ್ತೆ. ಅಡುಗೆ ಮಾಡಬೇಕಾದ್ರೆ ಪ್ರೆಷರ್ ಕುಕ್ಕರ್ನ ಬಳಸಿ, ಇದರಿಂದ ಗ್ಯಾಸ್ ಜಾಸ್ತಿ ಉಳಿಯುತ್ತೆ.
Tip number six.
ಖರ್ಚುಗಳನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆಯೋದು. ತಿಂಗಳ ಕೊನೆಯಲ್ಲಿ ಎಲ್ಲ ಖರ್ಚುಗಳನ್ನ ನೋಡಿ ಅದರಲ್ಲಿ ಅನ್ನೆಸೆಸರಿಯಾಗಿ ಯಾವ್ದು ಖರ್ಚನ್ನು ಮಾಡಿದ್ದೀನಿ, ನಾವು ಇದರಲ್ಲಿ ಎಲ್ಲಿ ಉಳಿಸ್ಬೋದು ಅಂತ ತಿಳ್ಕೊಳ್ಳೋದು. ಇದರಿಂದ ನಮಗೆ ಒಂದು ಪ್ರಾಪರ್ ಆಗಿರೋ ನಮ್ಗೆ ಐಡಿಯಾಸ್ ಸಿಗುತ್ತೆ, ಎಲ್ಲಿ ನಾವು ದುಡ್ಡನ್ನು ಉಳಿಸ್ಬೋದು ಅಂತ, ನಾವು ಎಲ್ಲಿ ಅನ್ನೆಸೆಸರಿಯಾಗಿ ಖರ್ಚು ಮಾಡ್ತಾಯಿದ್ದೀವಿ ಅಂತ. ಈ ಥರ ಮಾಡೋದ್ರಿಂದ ನಾವು ಜಾಸ್ತಿ ಮನಿನ ಸೇವ್ ಮಾಡ್ಬೋದು.
Tip number seven.
ದುಡ್ಡು ಉಳಿಸಿದ್ರೆ ಸಾಕಾಗಲ್ಲ, ಕೆಲವೊಂದು ಸಲ ನಾವು ನಮ್ಮ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ.
Tip number seven.
ಯಾವುದು ಅಂದರೆ ಟರ್ಮ್ ಇನ್ಶೂರೆನ್ಸ್ ಹಾಗೆ ಹೆಲ್ತ್ ಇನ್ಶೂರೆನ್ಸ್. ನಾವು ಉಳಿಸಿರೋ ಹಣನ ಮತ್ತೆ ಬೆಳೆಸಬೇಕು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಲ್ವ? ಆರೋಗ್ಯ ಹದಗೆಟ್ಟಾಗ ಕೈಯಲ್ಲಿ ಉಳಿಸಿರೋ ದುಡ್ಡನ್ನು ಎಲ್ಲದಕ್ಕೂ ಆರೋಗ್ಯ ಹಾಸ್ಪಿಟಲ್ ಅಂತ ಹಾಕ್ಬಿಟ್ರೆ ಸೇವ್ ಮಾಡಿದ್ದೇನು ಪ್ರಯೋಜನ? ಅದಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿ. ಇದು ತಿಂಗಳಿಗೆ ಐದುನೂರು ರೂಪಾಯಿಂದನೂ ಸ್ಟಾರ್ಟ್ ಆಗ್ಬೋದು. ಒಂದು ಸಲ ಚೆಕ್ ಮಾಡಿ ಪ್ರತಿಯೊಬ್ಬರಿಗೂ ಮಾಡಿಸಿ. ಆಮೇಲೆ ಟರ್ಮ್ ಇನ್ಶೂರೆನ್ಸ್. ಟರ್ಮ್ ಇನ್ಶೂರೆನ್ಸ್ ಏನು ಅಂದರೆ, ಮನೇಲಿ ಯಾರು ಒಬ್ಬರೇ ದುಡಿತಾ ಇದ್ದಾಗ ಅವ್ರ ಪ್ರಾಣಕ್ಕೆ ಏನಾದರೂ ಹಾನಿಯಾದಾಗ ಉಪಯೋಗಕ್ಕೆ ಬರುವಂಥದ್ದು ಅದು. ಸೊ ಟರ್ಮ್ ಇನ್ಶೂರೆನ್ಸ್ನ ಖಂಡಿತವಾಗ್ಲೂ ಮಾಡಿಸಿ. ಇವೆರಡನ್ನು ಇಯರ್ಲಿ ಬೇಕಾದರೂ ಪೇ ಮಾಡ್ಬೋದು, ಮಂತ್ಲಿ ಬೇಕಾದರೂ ಪೇ ಮಾಡ್ಬೋದು. ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ನೋಡಿ ಮಾಡಿಸಿ. ಇದು ಈಗ ವೇಸ್ಟ್ ಅಂತ ಅನಿಸುತ್ತೆ, ಆದರೆ ಫ್ಯೂಚರಲ್ಲಿ ಖಂಡಿತವಾಗ್ಲೂ ನಿಮ್ಮ ಹಣನ ಸೇವ್ ಮಾಡಿರುತ್ತೆ, ನಿಮ್ಮ ಆರೋಗ್ಯಕ್ಕೂ ಗ್ಯಾರಂಟಿ. ಹಾಗಾಗಿ ಇದು ಒಳ್ಳೆ option, so don't miss it. ಹಣ ಉಳಿಸೋದು ಅಂದರೆ ಹೆಚ್ಚು ಸಂಪಾದನೆ ಮಾಡೋದಲ್ಲ, ನನ್ನ ಬಳಿ ಇರುವ ಹಣವನ್ನು ಬುದ್ಧಿವಂತಿಕೆಯಿಂದ ಬಳಸೋದು. ಇದನ್ನು ನಾನು ಮಾಡ್ತೀನಿ ಅಂದರೆ ನೀವು ಕೂಡ ಮಾಡ್ಬೋದಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ಉಪಯೋಗವಾದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಈ ವರ್ಷ ನಿಮಗೆ ಒಳ್ಳೆಯದಾಗಲಿ, ಒಳ್ಳೆಯ ಇಯರ್ ಆಗಲಿ ಅಂತ ಭಾವಿಸ್ತೀನಿ. Take care, bye bye.